ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ಮಣ್ಣೆತ್ತಿನ ಅಮಾವಾಸ್ಯೆ ಇಪ್ಪತ್ತೈದನೇ ತಾರೀಕು ಬುಧವಾರ ಬಂದಿರುವಂತಹದ್ದು. ಇದು ಒಂದು ಬಹಳ ವಿಶೇಷವಾದಂತಹ ಅಮಾವಾಸ್ಯೆ. ರಾಯರ ಪೂಜೆ ಅವತ್ತಿನ ದಿವಸ ಮಾಡೋದ್ರಿಂದ ಮೂರು ಗುರುವಾರಗಳು ಪೂಜೆ ಮಾಡಿದಷ್ಟು ಪುಣ್ಯ ಫಲ ನಮಗೆ ಪ್ರಾಪ್ತಿಯಾಗುತ್ತೆ. ಮತ್ತು ಆ ಅಮಾವಾಸ್ಯೆ ದಿವಸ ಯಾರೆಲ್ಲ ನಿಮ್ಮ ಮನೆಯಲ್ಲಿ ಎಂಟು ಗಂಟೆ ಒಳಗಡೆ ನಿಮ್ಮ ಮನೆ ದೇವರ ಪೂಜೆಯನ್ನು ಮಾಡಿ ಅವತ್ತೇ ಹೋಗಿ ನಿಮ್ಮ ಮನೆ ದೇವರ ದರ್ಶನ ಮಾಡ್ಕೊತೀರಾ ಅಂದರೆ ಅಮಾವಾಸ್ಯೆ ದಿವಸ ಅವ ಅಂತಹವರ ಸಕಲ ಕಷ್ಟಗಳು ಸಹ ನಿವಾರಣೆ ಆಗುತ್ತೆ. ಅಷ್ಟರ ಮಟ್ಟಕ್ಕೆ ಒಂದು ಶಕ್ತಿಶಾಲಿಯಾದಂತಹ ಅಮಾವಾಸ್ಯೆ ಇದು ಅಂತ ಹೇಳಿ ಹೇಳಬಹುದು. ಮತ್ತು ಅವತ್ತಿನ ದಿವಸ ಲಕ್ಷ್ಮೀ ಪೂಜೆಯನ್ನು ಮಾಡುವಂತಹದ್ದು ಬಹಳ ಶ್ರೇಷ್ಠ. ಅಮಾವಾಸ್ಯೆಯ ದಿವಸ ಸರಿಯಾದಂತಹ ರೀತಿಯಲ್ಲಿ ಕಳಸವನ್ನು ಹೂಡಿ ಯಾರೆಲ್ಲ ಲಕ್ಷ್ಮೀ ಪೂಜೆಯನ್ನು ಮಾಡ್ತಾರೆ ಅಂತಹವರ ಮನೆಯಲ್ಲಿ ದಾರಿದ್ರ್ಯ ಅನ್ನುವಂತಹದ್ದು ನಿಲ್ಲೋದಿಲ್ಲ, ಕಷ್ಟಗಳು ಕಡಿಮೆ ಆಗ್ತಾ ಹೋಗುತ್ತೆ ದಿನ ಕ್ರಮೇಣ. ಹೇಳ್ಕೊಡ್ತೀನಿ ಈ ಲಕ್ಷ್ಮೀ ಪೂಜೆಯ ಬಗ್ಗೆನೂ ಸಹ, ಅಮಾವಾಸ್ಯೆ ದಿವಸ ಮಣ್ಣೆತ್ತಿನ ಅಮಾವಾಸ್ಯೆ ದಿವಸ ಹೇಗೆ ಮಾಡುವಂತಹದ್ದು ಅನ್ನುವಂತಹದ್ದನ್ನು. ಅವತ್ತಿನ ದಿವಸ ಮನೆ ದೇವರ ಪೂಜೆಯನ್ನು ಸರಿಯಾಗಿ ಮಾಡಿ ನೋಡಿ. ಮನೆ ದೇವರ ಪೂಜೆ ಅಂದ ತಕ್ಷಣ ನಾವು ಯಥಾಪ್ರಕಾರ ಹೇಗೆ ಒಂದು ಹೂ ಇಟ್ಟು ಎರಡು ದೀಪವನ್ನು ಪ್ರತಿನಿತ್ಯ ಹಚ್ತೀವಿ, ಆ ರೀತಿ ನಾವು ಹಚ್ಚಿದ ತಕ್ಷಣ ಅದು ಮನೆ ದೇವರ ಪೂಜೆ ಆಗೋದಿಲ್ಲ. ಮನೆ ದೇವರ ಪೂಜೆ ಅಂತಂದರೆ ಸರಿಯಾದಂತಹ ರೀತಿ ನೀತಿನಲ್ಲಿ ಹಣ್ಣು ಕಾಯಿ ಎಲ್ಲವನ್ನೂ ಇಟ್ಟು ನಾವು ಮಾಡಬೇಕು. ವಿಡಿಯೋಸನ್ನು ಹಾಕಿದ್ದೀನಿ ಮನೆ ದೇವರ ಪೂಜೆಯನ್ನು ಸರಿಯಾಗಿ ಹೇಗೆ ಮಾಡಬೇಕು ಅನ್ನುವಂತಹದ್ದು. ನೀವು ಕರೆಕ್ಟಾಗಿ ಮನೆ ದೇವರಿಗೆ ಪೂಜೆಯನ್ನು ಸಲ್ಲಿಸಿ ಯಾವಾಗ ನಡ್ಕೊಳ್ಳೋದಿಲ್ಲ ಆವಾಗಲೇ ನಿಮಗೆ ಜೀವನದಲ್ಲಿ ಒಂಥರ ಯಾವುದ್ರಲ್ಲೂ ನಮಗೆ ಕೈ ಬಾಯಿ ಹತ್ತುತ್ತಾ ಇಲ್ಲ, ಏಳಿಗೆ ಇಲ್ಲ, ನಮಗೆ ಯಾವ ಕೆಲಸಕ್ಕೆ ನಾವು ಕೈ ಇಡೋದಕ್ಕೆ ಹೋದ್ರೂ ಸಹ ಆ ಕೆಲಸ ಆಗಲ್ಲ, ಮನೆ ಮಕ್ಕಳಿಗೆ ಏಳಿಗೆ ಇಲ್ಲ, ಇದೆಲ್ಲವೂ ಸಹ ಮನೆ ದೇವರ ವಾರಗಳನ್ನು ಸರಿಯಾಗಿ ಮಾಡದೇ ಇರೋದ್ರಿಂದನೂ ಆ ತೊಂದರೆಗಳು ಕಾಣಿಸ್ಕೊಡುತ್ತೆ. ದಯಮಾಡಿ ಅವತ್ತಿನ ದಿವಸ ತಿಂದು ಉಂಡು ಎಲ್ಲ ನೀವು ಪೂಜೆ ಮಾಡಬಾರ್ದು. ಮನೆ ದೇವರ ವಾರಗಳನ್ನು ಆದಷ್ಟು ಎಂಟು ಗಂಟೆ ಒಳಗಡೆ ಮಾಡಿ ಮುಗಿಸ್ಕೊಂಬಿಡ್ಬೇಕು. ಮಾಡ್ತಾ ಹೋಗಿ ಈ ರೀತಿ ಎಲ್ಲ ರಾಯರ ಪೂಜೆ ಒಟ್ಟಿಗೆ ನಿಮ್ಮ ಮನೆ ದೇವರ ಎರಡೂ ದಿನದ ವಾರಗಳನ್ನು ಸರಿಯಾಗಿ ಮಾಡ್ತಾ ಹೋಗಿ. ಶುಕ್ರವಾರ ಮಂಗಳವಾರ ಲಕ್ಷ್ಮೀ ಪೂಜೆ ಮಾಡಿ, ಬೇಗ ಕಷ್ಟ ಕಳೀತದೆ. ರಾಯರ ಪೂಜೆಯೊಟ್ಟಿಗೆ ಇದೆಲ್ಲವನ್ನ ಮಾಡ್ತಾ ಹೋಗ್ತಿದ್ರೆ ಕಷ್ಟಗಳು ಅನ್ನುವಂತಹದ್ದು ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. ಇನ್ನು ಮಣ್ಣೆತ್ತಿನ ಅಮಾವಾಸ್ಯೆಯ ದಿವಸ ರಾಯರ ಪೂಜೆಯನ್ನು ಹೇಗೆ ಮಾಡುವಂತಹದ್ದು ಅನ್ನುವಂತಹದ್ದನ್ನು ನೋಡೋದಾದರೆ, ಅವತ್ತಿನ ದಿವಸ ರಾಯರ ಫೋಟೋವನ್ನು ಒರೆಸ್ಕೋಬೇಕು. ರಾಯರ ಫೋಟೋವನ್ನು ಒರೆಸ್ಕೊಂಡು ರಾಯರಿಗೆ ಗಂಧವನ್ನು ಹಚ್ಕೊಳ್ಳಿ. ರಾಯರ ವಿಗ್ರಹ ಇದ್ದರೆ ಅದನ್ನು ತೊಳೆದು ಇಟ್ಕೊಳ್ಳುವಂತಹದ್ದು. ರಾಯರ ವಿಗ್ರಹ ಅಥವಾ ದೇವರ ವಿಗ್ರಹಗಳನ್ನು ಯಾವುದೇ ಕಾರಣಕ್ಕೂ ಹುಣಸೆ ಹಣ್ಣು, ಉಪ್ಪು, ನಿಂಬೆಹಣ್ಣು, ಪೀತಾಂಬರಿ, ಈ ಲಿಕ್ವಿಡ್ಸು ಅವೆಲ್ಲ ಹಾಕಿ ತೊಳಿಲಿಕ್ಕೆ ಹೋಗಬೇಡಿ. ಹುಣಸೆ ಹಣ್ಣು, ಉಪ್ಪು ಎಲ್ಲ ಹಾಕಿ ದೇವರ ಮೂರ್ತಿಗಳನ್ನು ತೊಳಿಬಾರ್ದು, ಬಹಳ ಕಷ್ಟವನ್ನು ತಂದುಟ್ಕೋತೀರ. ಮತ್ತು ಏನು ಮಾಡಬೇಕು, ಹೊಸ ರಂಗೋಲಿ ಇರುತ್ತಲ್ವ, ಅಂದರೆ ನೀವು ಹೊಸದಾಗಿ ತಂದಿಟ್ಕೊಂಡಿರ್ತೀರ, ಇನ್ನೂ ಬಳಸಿರಲ್ಲ. ತಗೊಳ್ತಿದ್ದ ಹಾಗೆ ರಂಗೋಲಿಯನ್ನು ನೀವು ಸ್ನಾನ ಮಾಡಿಕೊಂಡಾಗ ಒಂದು ಲೋಟ ನೀರಿಗೆ ಒಂದು ತುಳಸಿ ಎಲೆಯನ್ನು ಹಾಕ್ಕೊಂಡು ಆ ರಂಗೋಲಿ ಮೇಲೆ ಚುಮುಕಿಸ್ಕೊಳ್ಳಿ. ಅದನ್ನು ಒಂದು ಡಬ್ಬದಲ್ಲಿ ಹಾಕಿಟ್ಕೊಂಡು ಅದರಲ್ಲಿ ದೇವರ ಮೂರ್ತಿಗಳನ್ನು ತೊಳೀರಿ. ನಿಮಗೆ ಯಾವ ಒಂದು ಲಿಕ್ವಿಡ್ಸು ಮಾಡ್ದಲೇ ಇರುವಂತಹ ಕೆಲಸವನ್ನು ರಂಗೋಲಿ ಮಾಡುತ್ತೆ. ತೊಳೆದು ನೋಡಿ ಸಾಕು, ಇನ್ನೇನೂ ಬೇಡ. ಆ ಶುಭ್ರವಾದಂತಹ ರಂಗೋಲಿಯಲ್ಲಿ ತೊಳಿಬೇಕು. ಹೊರಗಡೆ ನಾವು ರಂಗೋಲಿ ಎಲ್ಲ ಹಾಕ್ಕೊಳ್ಳಿಕ್ಕೆ ಇಟ್ಕೊಡ್ತೀವಲ್ವ, ಆ ರಂಗೋಲಿನಲ್ಲಿ ದೇವರ ಮೂರ್ತಿಗಳನ್ನ ತೊಳಿಬೇಡಿ. ಹೊಸದಾಗಿ ತಗೊಂಡಾಗ ನೀಟಾಗಿ ಅದನ್ನು ಮಡಿ ಮಾಡಿಟ್ಕೊಂಡು, ಅಂದರೆ ತುಳಸಿ ನೀರನ್ನು ಚುಮುಕ್ಸಿಟ್ಕೊಂಡು ಒಂದು ಡಬ್ಬದಲ್ಲಿ ಹಾಕಿಟ್ಕೊಂಡು ದೇವರ ಪಾತ್ರೆಗಳನ್ನೂ ಸಹ ದೇವರ ಮೂರ್ತಿಗಳನ್ನು ಸಹ ಶುಚಿ ಮಾಡ್ಕೋಬಹುದು. ಈ ರೀತಿ ಆ ವಿಗ್ರಹಗಳನ್ನು ತೊಳ್ಕೊಳ್ಳಿ. ಪ್ರತಿ ವಾರ ಏನು ನಾವು ದೇವರ ಮೂರ್ತಿಗಳನ್ನು ಉಜ್ಜುವಂತಹ ಅಗತ್ಯ ಇಲ್ಲ. ಯಾರೋ ಕೇಳಿದ್ರು ರಾಯರ ಮೂರ್ತಿಗೆ ಹೆಣ್ಮಕ್ಳು ಅಭಿಷೇಕ ಮಾಡಬಾರ್ದು, ಆದರೆ ನಾವು ತೊಳಿಬಹುದಾ ಆ ರಾಯರ ಮೂರ್ತಿಯನ್ನು ಅಂತಂದು. ಖಂಡಿತವಾಗಿ ತೊಳಿಬಹುದು. ಗುರುವಾರ ಒಂದು ಲೋಟ ನೀರಿಗೆ ಒಂದು ಎಲೆ ತುಳಸಿ ಹಾಕಿ ರಾಯರ ವಿಗ್ರಹವನ್ನು ಆ ನೀರಿನಿಂದ ಹೆಣ್ಮಕ್ಳು ಸ್ವಚ್ಛ ಮಾಡಿ ಒಂದು ಶುಭ್ರವಾದಂತಹ ಬಟ್ಟೆಯನ್ನು ಇಟ್ಕೊಂಡು ಅದರಲ್ಲಿ ಆ ಮೂರ್ತಿಯನ್ನು ಒರೆಸಿಟ್ಕೊಳ್ಳಿ. ಒರೆಸಿದಾದ ಮೇಲೆ ನೀವು ಆ ರಾಯರ ಮೂರ್ತಿಗೆ ಗಂಧವನ್ನು ಹಚ್ಚುವಂತಹದ್ದು, ತುಳಸಿ ಹೂಗಳನ್ನು ಏರಿಸ್ಕೊಳ್ಳುವಂತಹದ್ದು. ಇನ್ನು ಪೂಜೆಯ ವಿಚಾರಕ್ಕೆ ಬರುವಂತಹದ್ದಾದರೆ ರಾಯರ ಫೋಟೋವನ್ನು ಒರೆಸ್ಕೊಂಡು ಗಂಧ ಹಚ್ಕೊಂಡಿರ್ತೀರ, ತುಳಸಿಯನ್ನು ತಪ್ಪದೆ ಹಾಕಿ ನಿಮಗೆ ಏನು ಅವತ್ತಿನ ದಿವಸ ಹೂಗಳು ಸಿಗುತ್ತೋ ಆ ಹೂಗಳನ್ನು ಹಾಕುವಂತಹದ್ದು ರಾಯರಿಗೆ. ಅದಾದ ಮೇಲೆ ನೋಡಿ, ದೀಪವನ್ನು ಹಚ್ಚುವಂತಹದ್ದು ಸರಿಯಾಗಿ ಕೇಳ್ಕೊಳ್ಳಿ. ರಾಯರ ಮುಂದೆ ಅವತ್ತಿನ ದಿವಸ ಐದು ದೀಪಗಳನ್ನು ನೀವು ಹಚ್ಚಬೇಕಾಗತ್ತೆ. ಎರಡು ಮಾಮೂಲಿಯಾಗಿ ರಾಯರ ಮುಂದೆ ನೀವು ಏನು ಹಚ್ತೀರಾ, ಬೆಳ್ಳಿ ದೀಪನೋ ತಾಮ್ರದ ದೀಪನೋ ಯಾವುದನ್ನು ನೀವು ಹಚ್ಚುತ್ತೀರಾ ಆ ಎರಡು ದೀಪಗಳನ್ನು ಇಟ್ಕೊಳ್ಳಿ. ಅದರ ಜೊತೆಯಲ್ಲಿ ಮೂರು ಮಣ್ಣಿನ ದೀಪ, ಮೂರು ಮಣ್ಣಿನ ದೀಪ, ಎರಡು ಮಾಮೂಲಿ ದೀಪ, ಒಟ್ಟು ಐದು ದೀಪ ಆಗಬೇಕು. ಐದನ್ನು ಮಣ್ಣಿನದ್ರಲ್ಲೇ ಹಚ್ಚಬೇಡಿ, ಐದು ಮಣ್ಣಿನ ದೀಪದಲ್ಲೇ ಹಚ್ಚಬೇಡಿ. ಮೂರು ಮಣ್ಣಿನ ದೀಪ, ಎರಡು ನಾರ್ಮಲ್ ಆಗಿ ನೀವು ಹಚ್ಚುವಂತಹ ದೀಪ. ಐದಕ್ಕೂ ಸಹ ತುಪ್ಪವನ್ನು ಹಾಕ್ಕೊಳ್ಳಿ. ಮಣ್ಣಿನ ದೀಪಕ್ಕೆ ಉದ್ದ ಬತ್ತಿಯನ್ನು ಹಾಕಬೇಡಿ, ಆದಷ್ಟು ಹೂ ಬತ್ತಿಗಳನ್ನು ಹಾಕಿ ಹಚ್ಚುವಂತಹದ್ದು. ದೀಪಗಳನ್ನು ಹಚ್ಚಲಿಕ್ಕೆ ಮುಂಚೆ ತುಳಸಿ ಪೂಜೆ, ತುಳಸಿಯ ಮುಂದೆ ದೀಪ, ನಿಮ್ಮ ದೇವರ ಮನೆಯಲ್ಲಿ ದೀಪ ಹಚ್ಚಿ ಕುಲದೇವರ ಸ್ಮರಣೆ ಮಾಡಿ, ಗಣಪತಿಯನ್ನು ಸ್ಮರಣೆ ಮಾಡಿಕೊಂಡು ಶ್ರೀಮನ್ನಾರಾಯಣನನ್ನು ಸ್ಮರಣೆ ಮಾಡ್ಕೊಳ್ದಲ್ಲೇ ರಾಯರ ಮುಂದೆ ದೀಪ ಹಚ್ಚಬೇಡಿ. ಮೊದಲು ಶ್ರೀಹರಿಯ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಅವರ ಫೋಟೋ ಇದ್ದರೆ ಆ ಫೋಟೋಗೂ ಸಹ ನೀವು ತುಳಸಿ ಹೂಗಳನ್ನು ಹಾಕ್ಕೊಳ್ಳಿ. ಅವತ್ತಿನ ದಿವಸ ಒಳ್ಳೆಯದು. ಮೊದಲು ಅವರ ಸ್ಮರಣೆಯನ್ನು ಮಾಡಿ ಆಮೇಲೆ ರಾಯರಿಗೆ ದೀಪವನ್ನು, ಏನು ಐದು ದೀಪಗಳನ್ನು ಇಟ್ಕೊಂಡಿರ್ತೀರ ಅದನ್ನು ಹಚ್ಚುವಂತಹದ್ದು. ಇದಾದ ಮೇಲೆ ಧೂಪವನ್ನು ತೋರಿಸಿ, ಇದಾದ ಮೇಲೆ ವಿಷ್ಣು ಸಹಸ್ರನಾಮ ಇಲ್ಲಾಂದರೆ ವಿಷ್ಣುವಿನ ಅಷ್ಟೋತ್ತರ ಹೇಳ್ಕೊಂಡು ರಾಯರ ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ. ಬಹಳ ಶ್ರೇಷ್ಠ ಅವತ್ತಿನ ದಿವಸ ರಾಯರ ಅಷ್ಟೋತ್ತರವನ್ನು ಹೇಳ್ಕೊಳ್ಳುವಂತಹದ್ದು. ರಾಯರ ಅಷ್ಟೋತ್ತರ ಹೇಳ್ಕೊಳ್ಳಿಕ್ಕೆ ಬಾರದಿದ್ದರೆ ಓಂ ಶ್ರೀ ರಾಘವೇಂದ್ರಾಯ ನಮಃ ಅನ್ನುವಂತಹ ಒಂದು ರಾಯರ ಇಷ್ಟಾಕ್ಷರ ಮಂತ್ರವನ್ನು ನೂರ ಎಂಟು ಬಾರಿ ಹೇಳ್ಕೊಳ್ಳಿ. ರಾಯರ ಅಷ್ಟೋತ್ತರವನ್ನು ಹೇಳ್ಕೊಳ್ಳೋದು ಒಂದೇ, ಈ ರಾಯರ ಇಷ್ಟಾಕ್ಷರ ಮಂತ್ರವನ್ನು ಹೇಳ್ಕೊಳ್ಳುವಂತಹದ್ದು ಸಹ ಒಂದೇ. ಎಲ್ರಿಗೂ ಸಹ ಅಷ್ಟೋತ್ತರ ಹೇಳ್ಕೊಳ್ಳಿಕ್ಕೆ ಬರ್ದಲೇ ಇರಬಹುದು, ಕಷ್ಟ ಆಗುತ್ತೆ ಕೆಲವೊಂದು ಸರ್ತಿ ಅಕ್ಷರಗಳು ಕ್ಲಿಷ್ಟಕರವಾಗಿದ್ದಾಗ ಓದಿಲ್ದಲೇ ಇರುವಂತಹವರು ಸಹ ಇರ್ತಾರೆ, ಕೇಳ್ತಾರೆ. ನೋಡಿ, ರಾಯರ ಅಷ್ಟೋತ್ತರವನ್ನು ಪ್ರತಿನಿತ್ಯ ಹೇಳ್ಕೊಳ್ಬಾರ್ದು. ಗುರುವಾರ, ಏಕಾದಶಿ ಈ ರೀತಿ ಹಬ್ಬ ಹರಿದಿನಗಳಲ್ಲಿ ಮಾತ್ರ ಹೇಳ್ಕೋಬೇಕು ಅಷ್ಟೋತ್ತರವನ್ನು. ಆದರೆ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಅನ್ನುವಂತಹ ಮಂತ್ರವನ್ನು ಪ್ರತಿನಿತ್ಯ ನಾವು ಹೇಳ್ಕೊಳ್ಬಹುದು. ಇದೆಲ್ಲ ಸ್ತೋತ್ರಗಳನ್ನು ಹೇಳ್ಕೊಂಡಾದ್ಮೇಲೆ ರಾಯರಿಗೆ ಹಣ್ಣುಗಳನ್ನು ಇಡಿ. ಅವತ್ತಿನ ದಿವಸ ರಾಯರಿಗೆ ಏನಾದರೂ ಸಿಹಿ ನೈವೇದ್ಯವನ್ನು, ರಾಯರಿಗೆ ಇಷ್ಟ ಆಗೋ ಅಂತಹದ್ದನ್ನು ನೈವೇದ್ಯ ಮಾಡಿ. ಅವತ್ತಿನ ದಿವಸ ಲಕ್ಷ್ಮೀ ಪೂಜೆ ಮಾಡ್ತೀರಾ ನೀವು ಅನ್ನೋದಾದರೆ ಲಕ್ಷ್ಮೀ ದೇವಿಗೆ ನೀವು ಸಿಹಿ ನೈವೇದ್ಯವನ್ನು ಇಡಬೇಕಾಗುತ್ತೆ. ಹೇಗೋ ಒಂದು ನೈವೇದ್ಯ ತಯಾರಿ ಮಾಡಿಕೊಂಡ್ರೆ ಯ ಅವತ್ತಿನ ದಿವಸ ಪೂಜೆಗೆ ಸರಿ ಹೋಗುತ್ತೆ. ಇದೆಲ್ಲ ಆದಮೇಲೆ ರಾಯರಿಗೆ ಪಂಚಾರತಿ ಮಾಡ್ಕೊಳ್ಳಿ. ಪಂಚಾರತಿ ಮಾಡಿಬಿಟ್ಟು ಮಹಾಮಂಗಳಾರತಿ ಅಂದರೆ ಕೊನೆಯ ಮಹಾಮಂಗಳಾರತಿಯನ್ನು ಮಾಡಿ. ಈ ಅಮಾವಾಸ್ಯೆಯ ದಿವಸ ರಾಯರ ಪೂಜೆಯನ್ನು ನಿಷ್ಠೆಯಿಂದ ಮಾಡ್ಕೊಳ್ಳಿ. ಮೂರು ಗುರುವಾರ ಪೂಜಿಸಿದಂತಹ ಪುಣ್ಯಫಲ ನಿಮಗೆ ಪ್ರಾಪ್ತಿಯಾಗುತ್ತೆ. ಎಲ್ರಿಗೂ ಸಹ ರಾಯರು ಒಳ್ಳೆಯದನ್ನು ಮಾಡಲಿ. ನಮಸ್ಕಾರ ಎಲ್ರಿಗೂ.